ನಿಜಕ್ಕೂ ಕೂಡ ನಾನು ಐದು ಚುನಾವಣೆಗಳನ್ನ ಎದುರಿಸಿದ್ದೀನಿ. ಐದು ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಮೂರ್ನಾಲ್ಕು ಓಟಲ್ಲಿ ಸೋತೆ. ಎಲ್ಲ ನಾಲ್ಕು ಚುನಾವಣೆಗಳನ್ನ ಕೂಡ ಗೆದ್ದಿದ್ದೀನಿ. ಇದು ಐದನೇ ಚುನಾವಣೆ. ನಂಬ್ತಿರೋ ಬಿಡ್ತಿರೋ, ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇದೆ. ಅಷ್ಟೊಂದು ಕಠಿಣವಾದಂತ ಒಂದು ಚುನಾವಣೆ ಇದಾಗಿದೆ. ಅಧ್ಯಕ್ಷಗಳಿಗೆ ನಾನು ಬಹಳ ಗೌರವ ಕೊಡ್ತಾ ಇದ್ದೆ, ಕಾರ್ಯದರ್ಶಿಗಳಿಗೂ ಕೂಡ ಬಹಳ ಗೌರವ ಕೊಡ್ತಾ ಇದ್ದೆ. ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ತಾ ಇದ್ದೆ. ಅದು ನನ್ನ ಗುಣ. ನನಗೆ ಈ ಒಂದು ಫೀಲ್ಡ್ ನಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ, ಈ ಹಾಲು ಉತ್ಪಾದನೆಯ ಒಂದು ಫೀಲ್ಡ್ ಏನಿದೆ ಇದಕ್ಕೆ ಬರ್ಬೇಕಂದ್ರೆ ಕಾರಣ ಏನು ಅಂತ ನಾನು ಆಗಾಗ್ಲೇ ಅನೇಕ ಸಾರಿ ಹೇಳಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೋಲಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿತ್ತು. ನಮ್ಮ ಮನೆ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಕಾಲೇಜು, ಕೋಲಾರ ಕಾಲೇಜು ಮುಂದೆ ಯೂತ್ ಸೆಂಟರ್ ಅಂತಿದೆ. ಯೂತ್ ಸೆಂಟರ್ ಮುಂದೆ ನಮ್ಮ ಮನೆ ಇದ್ದಿತ್ತು. ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದೆ. ಅಲ್ಲಿ ಮನೆಗೆ ಬಂದಿದ್ದೆ ಅವತ್ತು ಎಂಬತ್ತೇಳರಲ್ಲಿ. ನಂದು ಎಂಬತ್ತೈದಕ್ಕೆ ಎಲ್ ಎಲ್ ಬಿ ಮುಗ್ದಿತ್ತು. ಸ್ವಲ್ಪ ಕೆ ಎ ಎಸ್ ಆಗಿ ಏನೋ ಆಫೀಸರ್ ಆಗೋಣ ಅಂತ ನಾನು ಇನ್ನೂ ಓದ್ತಾ ಇದ್ದೆ. ಎಂಬತ್ತೇಳಕ್ಕೆ ಅಲ್ಲಿ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದಾಗ ಅಲ್ಲೊಂದು ಚುನಾವಣೆ ನಡೀತಾ ಇತ್ತು. ಏನ್ ಚುನಾವಣೆ ಅಂದ್ರೆ ಇದೆ ಹಾಲು ಒಕ್ಕೂಟದ ಚುನಾವಣೆ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ. ನಡೆದಾಗ ಆಗ ಮುಳಬಾಗಲು ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ಪನವರು ಒಂದು ಮತದಿಂದ ಚುನಾಯಿತರಾದರು. ಒಂದು ಮತದಿಂದ ಅಥವಾ ಲಾಟ್ರಿನಲ್ಲಿ ಚುನಾಯಿತರಾದರು. ಆಗ ಅವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ಜೈ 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 ಅನ್ಕೊಂಡು ಎಲ್ಲ ಬರ್ತಾ ಇದ್ರು. ಆಗ ಮನ್ಸಲ್ಲಿ ಬಿತ್ತು ನನಗೆ, ನಾನೇ ಯಾವತ್ತೂ ಒಂದ್ ದಿವಸ ಜೈ ಜೈ ಅನ್ಸ್ಕೋಬೇಕು ಅಂತ. ಅದು ನಾಲ್ಕು ಸಾರಿ ಜೈ ಅನ್ಸ್ಕೊಂಡಿದ್ದೆ. ಒಂದನ್ನ ನಾನು ಹೇಳಕ್ ಬಯಸ್ತೀನಿ, ನಾನು ಸುಲಭವಾಗಿ ಏನು ಡೈರೆಕ್ಟರ್ ಆಗ್ಲಿಲ್ಲ.
ನಾನು ಅನೇಕ ಬಾರಿ ರೈತರ ರೇಟ್ಗಾಗಿ ಎಸ್ ಎನ್ ಎಫ್ ಸೂತ್ರ ಮತ್ತು ಕೆಲವರಿಗೆ ಜಿಡ್ಡು ಅಂದ್ರೆ ಏನು ಗೊತ್ತಿಲ್ಲ, ಎಸ್ ಎನ್ ಎಫ್ ಅಂದ್ರೆ ಏನು ಗೊತ್ತಿಲ್ಲ, ಆದ್ರೂ ಡೈರೆಕ್ಟರ್ ಆಗ್ಬೇಕು ಅಂತ. ಈ ಎಸ್ ಎನ್ ಎಫ್ ಸೂತ್ರ ಮತ್ತೆ ಈ ಜಿಡ್ಡು ಸೂತ್ರ ಏನಿದೆ ಇದು ಸರಿ ಇಲ್ಲ ಅಂತೇಳಿ, ಮತ್ತೆ ರೈತರಿಗೆ ರೇಟ್ಗಳನ್ನ ಕಡಿಮೆ ಮಾಡಿದಾಗ ಅನೇಕ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಗುರುಗಳಾದಂತ ಆರ್ ವೆಂಕಟರಾಮಯ್ಯನವರ ಒಂದು ನೇತೃತ್ವದಲ್ಲಿ, ಬಾಗೇಪಲ್ಲಿ ಶಾಸಕರಾಗಿದ್ದಂತ ಶ್ರೀರಾಮ್ ರೆಡ್ಡಿ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಹತ್ತು ಸಾವಿರ ಜನ ಸೇರಿ ಗೋಲಿಬಾರಾದಂತ ಪ್ರಸಂಗ ಇದೆ. ಆಗ್ಲೂ ಕೂಡ ನಾನು ಅದರಲ್ಲಿ ಭಾಗವಹಿಸಿದ್ದೆ ತೊಂಬತ್ ಮೂರರಲ್ಲಿ. ನಂತರ ಎರಡ್ ಸಾವಿರ ಇಸ್ವಿನಲ್ಲಿ ಕೂಡ ಭಾಗವಹಿಸಿದ್ದೆ. ಇದೆಲ್ಲ ಈಗಾಗಲೇ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೀನಿ. ಏಕಾಏಕಿ ಇದ್ದಕ್ಕಿದ್ದಂಗೆ ನಾನು ಡೈರೆಕ್ಟರ್ ಆಗಿ ಬಂದನಲ್ಲ. ರೈತರ ಕಷ್ಟ ಸುಖ, ರೈತರ ತೊಂದರೆಗಳು ಇವನ್ನೆಲ್ಲ ನಾವು ಹತ್ತಿರದಿಂದ ನೋಡ್ಕೊಂಡು ಬಂದಿರೋ ರೈತರಿಂದ ಅನೇಕವಾದಂತ ನನ್ನ ಹತ್ರ ಸಹಾಯ ತಗೊಳ್ತಾ ಇರ್ತಕ್ಕಂಥವ್ರು ಯಾರು ಇಲ್ಲ. ಎಲ್ಲ ಸಹಾಯ ತಗೊಂಡ್ರು, ಆದ್ರೆ ಬೆನ್ನಿಗೆ ಚೂರಿ ಆಗ್ತದೆ. ಮಿನಿಮಮ್ ಕನಿಷ್ಠ ಐವತ್ತು ಅರವತ್ತು ಮತಗಳ ಮೇಲೆ ಬರುತ್ತೆ ಅನ್ಕೊಂಡೆ. ಯಾಕಂದ್ರೆ ನಾನ್ ಮಾಡಿದಾಗ ನನ್ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ, ಗೊತ್ತಾಗುತ್ತೆ. ಅಯ್ಯೋ ಈ ನಲ್ಮಗ್ ಮೆನ್ನಾಳ್ರ ಸೂಸಿದೆ ಓನಿ ಯಾವ್ದನ್ನ ತೆಲ್ಮಗ್ ತೆಸ್ತಾಮು ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದ್ರೆ ಆ ದೇವ್ರ ಕೈ ಬಿಡ್ಲಿಲ್ಲ. ಅಧ್ಯಕ್ಷಗಳು ಡೆಲಿಗೇಟ್ಸ್ ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರ ಕೈ ಬಿಡದೆ ನನ್ನನ್ನ ಗೆಲ್ಸ್ಕೊಂಡ್ ಬಂದ. ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದ್ರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತ ಹೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈ దగ్గర తీసుకునేది, ఈడొస్తే ఈ దగ్గర తీసుకునేది, ಏನ್ರಿ ಅವತಾರ? ಧೈರ್ಯವಾಗಿ ಹೇಳಿ ಬೇಡ, ನಾನು ಒಬ್ಬನ ಹತ್ರನೇ ತಗೊಳ್ತೀನಿ, ಒಬ್ರಿಗೆ ಓಟ್ ಹಾಕ್ತೀನಿ. ಓ ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ ಈಗ ನಾನ್ ನಾಟಕ ಆಡಿದ್ರೆ ನನ್ಗೂ ಬರೋದ್ ನಾಟಕ ಆಡಿ ತೋರ್ಸ್ಲಾ? ನನ್ಗೂ ಬರುತ್ತೆ ನಾಟಕ ಆಡೋದು, ತೋರಿಸಿ ಅಂದ್ರೆ ನಾಟಕ ಆಡಿ ತೋರಿಸ್ತೀನಿ.
ಈಗ ಅಧಿಕಾರ ನನ್ನ ಕೈಯಲ್ಲಿದೆ. ಆದ್ರೆ ಅಂತ ಕಚಡ ಕೆಲಸ ನಾನು ಮಾಡಕ್ ಹೋಗಲ್ಲ. ಯಾಕೆಂದ್ರೆ ರೈತರ ಸಂಸ್ಥೆ ಇದು. ಯಾರು ಅಧ್ಯಕ್ಷರಾಗಿದ್ರೋ ಅವ್ರ ಸಂಸ್ಥೆ ಅಲ್ಲ ಅದು, ರೈತರ ಸಂಸ್ಥೆ. ಅಧ್ಯಕ್ಷರು ಕ್ಷಣಿಕ, ಬದಲಾವಣೆ ಆಗ್ತಾರೆ, ಇನ್ನೊಬ್ರು ಬರ್ತಾರೆ. ಅದನ್ನ ತಾವು ದಯವಿಟ್ಟು ತಿಳ್ಕೋಬೇಕು. ಇಪ್ಪತ್ತೈದರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಿನಗೆ ಆಗಲ್ಲಪ್ಪ ಅಂತ ಹೇಳ್ಬಿಡಿ ಸಂತೋಷವಾಗಿ. ನಮಸ್ಕಾರ ಸರ್, thank you ಅಂತ ಹೊರಟೋಗ್ತೀನಿ. ಓ, ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ. ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ನೀವು ಒಂದು.